ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾಳೆ ನಾಗರ ಪಂಚಮಿ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಈ ರೀತಿಯಾಗಿ ಷಷ್ಠಿಪದ ಮಂಡಲ ಮತ್ತು ನವಪದ ಮಂಡಲವನ್ನು ಹಾಕ್ಕೊಂಡು ಪೂಜೆಯನ್ನು ಮಾಡಿ, ಅದಕ್ಕೆ ನಂತರ ಆವಾಹನೆಯನ್ನು ಮಾಡಿ ಅದರಲ್ಲಿ ನಾಗನನ್ನು ಇಟ್ಟು ಪೂಜೆ ಮಾಡೋದ್ರಿಂದ ವಿಶೇಷವಾದಂತಹ ಫಲ ಸಿಗುತ್ತೆ. ಇದರ ಜೊತೆಗೆ ಅಂಗನ್ಯಾಸ, ಋಷ್ಯಾದಿನ್ಯಾಸ, ಹೃದಯನ್ಯಾಸವನ್ನು ಮಾಡಿ ಮಾಡೋದ್ರಿಂದ ಹಿನ್ ಇನ್ನೂ ಹೆಚ್ಚಿನ ಫಲ ಸಿಗುತ್ತೆ. ಇದನ್ನು ಪ್ರತಿನಿತ್ಯ ಕೂಡ ಮಾಡಿಕೊಳ್ಬೇಕು. ಪ್ರತಿನಿತ್ಯ ನಾವು ನಾಗನನ್ನು ಜಪ ಮಾಡ್ಕೊಳ್ಳೋದ್ರಿಂದ ನಮಗೆ ಇರ್ತಕ್ಕಂಥ ಯಾವುದೇ ದೋಷಗಳಿದ್ದರೂ ಪರಿಹಾರ ಆಗುತ್ತೆ. ಮನೆಯಲ್ಲಿ ಯಾವುದೇ ರೀತಿಯಾದಂತಹ ಪೀಡೆಗಳಿದ್ದರೂ ಪರಿಹಾರ ಆಗತ್ತೆ. ಇದು ಪ್ರತಿನಿತ್ಯ ಮಾಡ್ಕೊಳ್ತಕ್ಕಂಥ ಕರ್ಮ. ನಾಳೆ ದಿನ ಪ್ರಾರಂಭ ಮಾಡಿ ಪ್ರತಿನಿತ್ಯವೂ ನೂರ ಎಂಟು ಜಪವನ್ನು ಋಷ್ಯಾದಿನ್ಯಾಸ ಅಂಗನ್ಯಾಸವನ್ನು ಮಾಡಿ ನಾಗನನ್ನು ಆರಾಧನೆ ಮಾಡೋದ್ರಿಂದ ನಮಗೆ ವಿಶೇಷವಾದಂತಹ ಅವರ ಅನುಗ್ರಹ ಆಗತ್ತೆ. ಯಾವುದೇ ರೀತಿಯಾದಂತಹ ವಿಷಭಯಗಳು, ಬೇರೆ ಯಾವುದೇ ರೀತಿ ದೋಷಗಳು ನಮಗೆ ಬರೋದಿಲ್ಲ. ಆಚ ಆಚಮನವನ್ನು ಮಾಡಿ ಸಂಕಲ್ಪ, ದೇಶ ಕಾಲ ಸಂಕಲ್ಪವನ್ನು ಮಾಡಿಕೊಂಡು ಅಸ್ಯ ಶ್ರೀ ನಾಗರಾಜ ಮಹಾಮಂತ್ರಸ್ಯ ಕಾಶ್ಯಪ ಋಷಿ ಬೃಹತಿ ಛಂದಃ ಶ್ರೀ ನಾಗರಾಜೋ ದೇವತಾ ಶ್ರೀಂ ನಮೋ ಭಗವತೇತಿ ಬೀಜಂ ಮಹಾಬಲಾಯೇತಿ ಶಕ್ತಿ ಅನಂತಾಯ ಸ್ವಾಹ ಇತಿ ಕೀಲಕಂ ಶ್ರೀ ನಾಗರಾಜ ಜಪೆ ವಿನಿಯೋಗ ಅಂತ ಹೇಳ್ಕೊಂಡು ಈಗ ಕರನ್ಯಾಸವನ್ನು ಮಾಡಿಕೊಳ್ಬೇಕು. ಶ್ರೀಂ ನಮೋ ಅಂಗುಷ್ಟಾಭ್ಯಾಂ ನಮಃ, ಭಗವತೆ ತರ್ಜಿನಿಭ್ಯಾಂ ನಮಃ, ಕಾಮರೂಪಿಣೆ ಮಧ್ಯಮಾ ನಮಃ, ಮಹಾಬಲಾಯ ಅನಾಮಿಕಾಭ್ಯಾಂ ನಮಃ, ನಾಗಾಧಿಪತಯೇ ಕನಿಷ್ಠಕಾಭ್ಯಾಂ ನಮಃ, ಅನಂತಾಯ ಸ್ವಾಹ ಕರತಲ ಪೃಷ್ಠಾಭ್ಯಾಂ ನಮಃ. ದೇಹ ಎಲ್ಲ ಸ್ಪರ್ಶ ಮಾಡಿಕೊಳ್ಬೇಕು. ನಂತರ ಹೃದಯಾದಿ ಹೃದಯಾದಿನ್ಯಾಸ ಮಾಡಿಕೊಳ್ಬೇಕು. ಶ್ರೀಂ ನಮೋ ಹೃದಯಾಯ ನಮಃ, ಹೃದಯವನ್ನು ಸ್ಪರ್ಶ ಮಾಡಿಕೊಳ್ಬೇಕು. ಭಗವತೆಯ ಶಿರಸೆ ಸ್ವಾಹ, ತಲೆಯನ್ನು, ಕಾಮರೂಪಿಣೆ ಶಿಕಾಯಿ ಔಷಟ್, ತಲೆಯ ಹಿಂಭಾಗ ಅಂದರೆ ಬೈತಲೆ ನೆತ್ತಿಯಿಂದ ಸ್ವಲ್ಪ ಕೆಳಗಡೆ ಸ್ಪರ್ಶವನ್ನು ಮಾಡ್ಕೋಬೇಕು. ಮಹಾಬಲಾಯ ಕವಚಾಯುಹುಂ, ಎರಡು ಭುಜಗಳನ್ನು ಈ ಕೈಯಿಂದ ಆ ಕೈ, ಆ ಕೈಯಿಂದ ಹೀಗೆ ಎರಡು ಆಲ್ಟರ್ನೇಟ್ ಆಗಿ ಭುಜವನ್ನು ಸ್ಪರ್ಶ ಮಾಡ್ಕೊಳ್ಬೇಕು. ನಾಗಾಧಿಪತಯೇ ನೇತ್ರಾಂಬಿಹ ಔಷಟ್, ಕಣ್ಣುಗಳನ್ನು ಸ್ಪರ್ಶ ಮಾಡ್ಕೊಳ್ಬೇಕು. ಅನಂತಾಯ ಸ್ವಾಹ ಅಸ್ತ್ರಾಯ ಪಟ್ಟ, ಚಪ್ಪಾಳೆಯನ್ನು ಹೊಡೆದು ಇತಿ ದಿಗ್ಬಂಧ ಅಂತ ಹೇಳಿ ಧ್ಯಾನವನ್ನು ಮಾಡಬೇಕು. ಸಹಸ್ರವಕ್ತ್ರಂ ದ್ವಿದ್ದಿ ದ್ವಿಸಹಸ್ರ ಜಿಹ್ವಂ ಪಿಶಂಗನೇತ್ರಂ ಕಪಿಲಾಂಶುಕಾಢ್ಯಂ ವಿಷಾಯುಧಂ ಪ್ರೋಜ್ವಲದಂಷ್ಟ್ರಬಾಹುಂ ತಂ ನಾಗರಾಜಂ ಪ್ರಣತೋಸ್ಮಿ ನಿತ್ಯಂ. ಇದು ಧ್ಯಾನ. ಧ್ಯಾನ ಆದ ನಂತರ ಪಂಚೋಪಚಾರ ಪೂಜೆಯನ್ನು ಮಾಡಬೇಕು. ನಾಳೆ ನಾವು ಏನು ಸಿದ್ಧ ಮಾಡ್ಕೊಂಡಿರ್ತೀವಿ ಆ ರೀತಿಯಾಗಿ ಹಾಲು ಮತ್ತು ತಂಬಿಟ್ಟು, ಚಿಗಳಿ ಇದನ್ನೆಲ್ಲ ನೈವೇದ್ಯ ಈ ರೀತಿಯೆಲ್ಲ ಮಾಡಿ ನಾವು ಷೋಡಶೋಪಚಾರ ಪೂಜೆ ಮಾಡಲಿಕ್ಕೆ ಬರುತ್ತೆ. ಪ್ರತಿನಿತ್ಯದಲ್ಲಿ ನಾವು ಒಂದು ಮಂಡಲವನ್ನು ನಾಗನನ್ನು ಬರ್ಕೊಂಡು ಅದರಲ್ಲಿ ನಾವು ಷೋಡಶೋಪಚಾರ ಪೂಜೆಯನ್ನು ಮಾಡ್ಕೊಳ್ಳಿಕ್ಕೆ ಬರುತ್ತೆ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ಆಸನಂ ಸಮರ್ಪಯಾಮಿ, ಅರ್ಘ್ಯಪಾದ್ಯ ಆಚಮನಂ ಸಮರ್ಪಯಾಮಿ, ಸ್ನಾನಂ ಸಮರ್ಪಯಾಮಿ, ವಸ್ತ್ರಂ ಸಮರ್ಪಯಾಮಿ, ಧೂಪ ದೀಪ ಗಂಧ ಅರಿಶಿನ ಕುಂಕುಮ, ಹೀಗೆ ಈ ರೀತಿಯಾಗಿ ನಾವು ಪಂಚೋಪಚಾರ ಪೂಜೆಗಳನ್ನು ಮಾಡಿ ನಂತರ ನೈವೇದ್ಯವನ್ನು ಮಾಡಿ ಮಂಗಳಾರತಿಯನ್ನು ಮಾಡಿ ಮಂತ್ರವನ್ನು ನೂರ ಎಂಟು ಬಾರಿ ಹೇಳ್ಕೊಳ್ಬೇಕು. ಶ್ರೀಂ ನಮೋ ಭಗವತೆ ಕಾಮರೂಪಿಣಿ ಮಹಾಬಲಾಯ ನಾಗಾಧಿಪತಯೇ ಅನಂತಾಯ ಸ್ವಾಹ. ಶ್ರೀಂ ನಮೋ ಭಗವತೆ ಕಾಮರೂಪಿಣೆ ಮಹಾಬಲಾಯ ನಾಗಾಧಿಪತಯೇ ಅನಂತಾಯ ಸ್ವಾಹ. ಶ್ರೀಂ ನಮೋ ಭಗವತೆ ಕಾಮರೂಪಿಣೆ ಮಹಾಬಲಾಯ ನಾಗಾಧಿಪತಯೇ ಅನಂತಾಯ ಸ್ವಾಹ. ಇದು ಮೂಲ ಮಂತ್ರ. ಈ ಮಂತ್ರವನ್ನು ನೂರೆಂಟು ಬಾರಿ ಜಪ ಮಾಡಿ ಮತ್ತೆ ಅಂಗನ್ಯಾಸ ಕರನ್ಯಾಸ ಇದನ್ನೆಲ್ಲ ಮಾಡಿಕೊಳ್ಬೇಕು. ಮೊದಲು ಹೀಗೆ ಕರನ್ಯಾಸ ಮಾಡಿಕೊಳ್ಬೇಕು. ಶ್ರೀಂ ನಮೋ ಭಗವತೆ ಇದನ್ನು ಮಾಡಿಕೊಂಡು ಆನಂತರ ಹೃದಯ ನ್ಯಾಸ ಮಾಡಿಕೊಂಡು ನಂತರ ಅಸ್ಯ ಶ್ರೀ ನಾಗರಾಜ ಮಹಾಮಂತ್ರಸ್ಯ ಕಾಶ್ಯಪ ಋಷಿ ಬೃಹತಿ ಛಂದಃ ಶ್ರೀ ನಾಗರಾಜೋ ದೇವತಾ ಶ್ರೀಂ ನಮೋ ಭಗವತೆ ಬೀಜಂ ಭಗವತೇತಿ ಬೀಜಂ ಮಹಾಬಲಾಯೇತಿ ಶಕ್ತಿ ಅನಂತಾಯ ಸ್ವಾಹ ಇತಿ ಕೀಲಕಂ ಶ್ರೀ ನಾಗರಾಜ ಜಪೆ ಉಪಸಂಹಾರೆ ವಿನಿಯೋಗ ಅಂತ ಹೇಳಿ ಜಪವನ್ನು ಮುಗಿಸ್ಕೊಳ್ಬೇಕು. ಆನೇನ ಕೃತ ನಾಗರಾಜ ಜಪ ಕರ್ಮಣಃ ಅಸ್ಮತ್ಪತ್ಯಂತರ್ಗತ ಶ್ರೀ ಆಶ್ಲೇಷ ನಿಯಾಮಕ ಸರ್ಪ ಆದಿ ಅಷ್ಟಕುಲ ನಾಗದೇವತಾ ಅಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಜಯಾಪತಿ ಸಂಕರ್ಷಣ ಪ್ರಿಯತಾಂ ಪ್ರೀತೋ ವರದೋ ಭವತು ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ಸಮರ್ಪಣೆಯನ್ನು ಮಾಡಿ ನೂರು ಜಪಕ್ಕೆ ಹತ್ತು ಅರ್ಘ್ಯವನ್ನು ಕೊಡಬೇಕು. ನೀರಿನಿಂದ ಅಥವಾ ಹಾಲಿನಿಂದ ಅರ್ಘ್ಯವನ್ನು ಕೊಡಬೇಕು. ಇದನ್ನು ಪ್ರತಿನಿತ್ಯ ಮಾಡಿಕೊಳ್ಬೇಕು. ಪ್ರತಿನಿತ್ಯ ಮಾಡ್ಕೊಳ್ಳೋದ್ರಿಂದ ನಮಗೆ ನಮ್ಮ ಮನೆಯಲ್ಲಿ ಎಲ್ಲ ರೀತಿಯಾದಂತಹ ಸುಖ ಸೌಲಭ್ಯಗಳು ನಾಗರಾಜನ ಅನುಗ್ರಹದಿಂದ ನಮಗೆ ಸಿಗುತ್ತೆ. ಮಕ್ಕಳಿಗೂ ಕೂಡ ವಿದ್ಯಾಭ್ಯಾಸದಲ್ಲಿ ಏಕಾಗ್ರತೆ ಸಿಗತ್ತೆ. ಮನೆಯಲ್ಲಿ ಕೂಡ ಕೆಲಸದ ವಿಷಯ ಆಗಲಿ, ನೌಕರಿ ಅಥವಾ ಮನೆಯಲ್ಲಿ ಇನ್ಯಾವುದೇ ರೀತಿಯ ವೈಮನಸ್ಯ ಇದ್ದರೂ ಕೂಡ ಅದು ಪರಿಹಾರ ಆಗುತ್ತೆ. ಹಾಗಾಗಿ ಇದನ್ನು ಆದಷ್ಟು ಪ್ರತಿನಿತ್ಯ ಮನೆಯಲ್ಲಿ ಎಲ್ಲರೂ ಮಾಡ್ಕೊಳ್ಬಹುದು. ಸಾಧ್ಯವಾದಷ್ಟು ಎಲ್ಲರೂ ಇದನ್ನು ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.